ತೆಲುಗು ನಟ allu arjun ಗೆ ಶಾಕ್ ಮೇಲೆ ಶಾಕ್ ಎದುರಾಗ್ತಾ ಇದೆ. pushpa ಸಿನಿಮಾದಿಂದಲೇ ವಿವಾದಗಳನ್ನ ಮೈಮೇಲೆ ಎಳೆದುಕೊಂಡ ಅಲ್ಲು. ಇನ್ನು ಬಂಧನದ ಪ್ರಹಸನದ ಬಳಿಕ allu arjun ಗೆ ಮತ್ತೊಂದು ಆಘಾತ ಎದುರಾಗಿದೆ. allu arjun ಗೆ ನೀಡಿದ್ದ ರಾಷ್ಟ್ರೀಯ ಪ್ರಶಸ್ತಿ ವಾಪಸ್. ನಟ allu arjun ಗೆ ರಾಷ್ಟ್ರೀಯ ಪ್ರಶಸ್ತಿಯನ್ನ ನೀಡಲಾಗಿತ್ತು. pushpa ಸಿನಿಮಾಗಾಗಿ ಅತ್ಯುತ್ತಮ ನಟ ಪ್ರಶಸ್ತಿಯನ್ನ ನೀಡಲಾಗಿತ್ತು. allu arjun ಬಂಧನದ ಬಳಿಕ ರಾಷ್ಟ್ರೀಯ ಪ್ರಶಸ್ತಿಯ ವಾಪಸ್ ಬಗ್ಗೆ ಚರ್ಚೆ ನಡೀತಾ ಇದೆ. ಇನ್ನು ಈ ಹಿಂದೆ ಡ್ಯಾನ್ಸ್ ಕೊರಿಯೋಗ್ರಾಫರ್ ಜಾನಿ ಮಾಸ್ಟರ್ ಇಂದ ಪ್ರಶಸ್ತಿ ವಾಪಸ್ ಪಡೆಯಲಾಗಿತ್ತು. ರಾಷ್ಟ್ರೀಯ ಪ್ರಶಸ್ತಿಯನ್ನ ವಾಪಸ್ ಪಡೆದಿದ್ದ ಕೇಂದ್ರ ಸರ್ಕಾರ ಜಾನಿ ಮಾಸ್ಟರ್ ವಿರುದ್ಧ ಲೈಂಗಿಕ ಕಿರುಕುಳ ಆರೋಪ ಕೇಳಿ ಬಂದಿತ್ತು. ಲೈಂಗಿಕ ಕಿರುಕುಳ ಆರೋಪದ ಹಿನ್ನೆಲೆಯಲ್ಲಿ ಜಾನಿ ಮಾಸ್ಟರ್ ಬಂಧನವಾಗಿತ್ತು. ಈಗ ಮಹಿಳೆಯ ಸಾವಿನ ಪ್ರಕರಣದಲ್ಲಿ ನಟ allu arjun ಬಂಧನ ಆಗಿದೆ. ಹೀಗಾಗಿ allu arjun ಗೆ ನೀಡಿರುವಂತಹ ಪ್ರಶಸ್ತಿಯ ಬಗ್ಗೆ ವಾಪಸ್ ಪಡೆಯುವುದರ ವಿಚಾರ ಈಗ ಟಾಲಿವುಡ್ ನಲ್ಲಿ ಚರ್ಚೆ ಆಗ್ತಿದೆ. ಆದರೆ ಕೇಂದ್ರದ ಮುಂದೆ ಪ್ರಶಸ್ತಿ ವಾಪಸ್ ಬಗ್ಗೆ ಪ್ರಸ್ತಾಪವೇ ಇಲ್ಲ. ಇಡೀ ಪ್ರಕರಣದಲ್ಲಿ allu arjun ಪರ ನಿಂತಿರುವಂತಹ ಕೇಂದ್ರ ಸಚಿವರು, ತೆಲಂಗಾಣ ಸರ್ಕಾರದ ಕ್ರಮವನ್ನ ವಿರೋಧಿಸಿರುವಂತಹ ಕೇಂದ್ರ ಸಚಿವ ಅಶ್ವಿನಿ ವೈಷ್ಣವ್. ಹೀಗಾಗಿ ಅಲ್ಲುಗೆ ನೀಡಿರುವಂತಹ ರಾಷ್ಟ್ರೀಯ ಪ್ರಶಸ್ತಿ ವಾಪಸ್ ಪಡೆಯುವ ಸಾಧ್ಯತೆ ಇದೆ. ತೆಲುಗು ನಟ allu arjun ಗೆ ಶಾಕ್ ಮೇಲೆ ಶಾಕ್ ಎದುರಾಗ್ತಾ ಇದೆ. ನಟ allu arjun ಗೆ ದೊಡ್ಡ ಆಘಾತವೇ ಈಗ ಎದುರಾಗ್ತಾ ಇದೆ ನೋಡಿ. pushpa ಸಿನಿಮಾದಿಂದಲೇ ವಿವಾದಗಳನ್ನ ಮೈ ಮೇಲೆ ಎಳೆದುಕೊಳ್ತಿದ್ದಾರೆ. ಒಂದು ಕಡೆಯಲ್ಲಿ ಸಿನಿಮಾ ಥಿಯೇಟರ್ನಲ್ಲಿ ನೂಕು ನುಗ್ಗಲಿನಿಂದಾಗಿ ಮಹಿಳೆ ಸಾವನ್ನಪ್ಪಿರುವ ಪ್ರಕರಣದಲ್ಲಿ ಬಂಧಿತರಾಗಿ ಇನ್ನು ಜೈಲ್ಗೆ ಹೋಗಿ ಕೋರ್ಟಿನಿಂದ ಬೇಲ್ ಮೇಲೆ ಹೊರಬಂದ್ರು. ಆದ್ರೆ allu arjun ಗೆ ಮತ್ತೊಂದು ಆಘಾತ ಎದುರಾಗಿಬಿಟ್ಟಿದೆ ನೋಡಿ. allu arjun ಗೆ ನೀಡಿದಂತಹ ರಾಷ್ಟ್ರೀಯ ಪ್ರಶಸ್ತಿ ವಾಪಸ್ ಪಡೆಯುವ ಬಗ್ಗೆ ಈಗ ಚರ್ಚೆ ನಡೀತಾ ಇದೆ. ನಟ allu arjun ಗೆ ರಾಷ್ಟ್ರೀಯ ಪ್ರಶಸ್ತಿಯನ್ನ ನೀಡಲಾಗಿತ್ತು. pushpa ಸಿನಿಮಾಗಾಗಿ ಅತ್ಯುತ್ತಮ ನಟ ಅನ್ನೋದಾಗಿ ಕೇಂದ್ರ ಸರ್ಕಾರದಿಂದ ರಾಷ್ಟ್ರೀಯ ಪ್ರಶಸ್ತಿಯನ್ನ ನೀಡಲಾಗಿತ್ತು. ಆದ್ರೆ ಈಗ allu arjun ಬಂಧನದ ಬಳಿಕ ರಾಷ್ಟ್ರೀಯ ಪ್ರಶಸ್ತಿಯನ್ನ ವಾಪಸ್ ಬಗ್ಗೆ ಚರ್ಚೆ ಆಗ್ತಿದೆ. ಪ್ರಶಸ್ತಿಯನ್ನ ವಾಪಸ್ ಪಡೆಯುವುದರ ಬಗ್ಗೆ ಭಾರಿ ಚರ್ಚೆ ನಡೀತಾ ಇದೆ. ಯಾಕಂದ್ರೆ ಈ ಹಿಂದೆ ಡ್ಯಾನ್ಸ್ ಕೊರಿಯೋಗ್ರಾಫರ್ ಜಾನಿ ಮಾಸ್ಟರ್ ಇಂದ ಪ್ರಶಸ್ತಿಯನ್ನ ವಾಪಸ್ ಪಡೆಯಲಾಗಿತ್ತು. ರಾಷ್ಟ್ರೀಯ ಪ್ರಶಸ್ತಿಯನ್ನ ವಾಪಸ್ ಪಡೆದಿತ್ತು ಕೇಂದ್ರ ಸರ್ಕಾರ. ಜಾನಿ ಮಾಸ್ಟರ್ ವಿರುದ್ಧ ಲೈಂಗಿಕ ಕಿರುಕುಳದ ಆರೋಪಗಳು ಕೇಳಿಬಂದಿತ್ತು. ಯಾವಾಗ ಲೈಂಗಿಕ ಕಿರುಕುಳ ಆರೋಪದ ಹಿನ್ನೆಲೆಯಲ್ಲಿ ಅವರನ್ನ ಬಂಧನ ಆಗಿತ್ತು. ಇನ್ನು ಈಗ ಮಹಿಳೆಯ ಸಾವಿನ ಪ್ರಕರಣದಲ್ಲಿ Pushpa 2 premiere show release ಹೊತ್ತಿನಲ್ಲಿ allu arjun ಅವರು ಹೈದರಾಬಾದಿನ ಸಿನಿಮಾ ಥಿಯೇಟರ್ಗೆ ಆಗಮಿಸ್ತಾರೆ. ಇನ್ನು ಸಂಧ್ಯಾ ಥಿಯೇಟರ್ನಲ್ಲಿ ನೂಕು ನುಗ್ಗಲಾಗತ್ತೆ, ಕಾಲ್ ತುಳಿತದಿಂದ ಮಹಿಳೆ ಸಾವನ್ನಪ್ತಾರೆ. ಇದೇ ವಿಚಾರವಾಗಿ allu arjun ಅವರ ಬಂಧನ ಆಗಿತ್ತು. ಹಾಗಾಗಿನೇ allu arjunಗೆ ನೀಡಿರುವಂತಹ ಪ್ರಶಸ್ತಿ ವಾಪಸ್ ಅನ್ನುವ ವಿಚಾರವಾಗಿ ಟಾಲಿವುಡ್ನಲ್ಲಿ ಈಗ ಭಾರಿ ಚರ್ಚೆ ಆಗ್ತಿದೆ. ಆದ್ರೆ ಕೇಂದ್ರದ ಮುಂದೆ ಪ್ರಶಸ್ತಿ ವಾಪಸ್ ಬಗ್ಗೆ ಪ್ರಸ್ತಾಪವೇ ಇಲ್ಲ. ಇಡೀ ಪ್ರಕರಣದಲ್ಲಿ allu arjun ಪರವಾಗಿ ಕೇಂದ್ರ ಮಂತ್ರಿಗಳು ನಿಂತಿದ್ದಾರೆ. ತೆಲಂಗಾಣ ಸರ್ಕಾರದ ವಿಚಾರವಾಗಿನೇ ಸಾಕಷ್ಟು ಅಸಮಾಧಾನವನ್ನ ಹೊರಗಾಕಿದ್ದಾರೆ. ಇನ್ನು ಕೇಂದ್ರ ಸಚಿವ ಅಶ್ವಿನಿ ವೈಷ್ಣವ್ ಕೂಡ ತೆಲಂಗಾಣ ಸರ್ಕಾರದ ವಿರುದ್ಧವಾಗಿ ಗರಂ ಆಗಿದ್ರು. ಹೀಗಾಗಿನೇ ಈಗ ಭಾರಿ ಚರ್ಚೆಗೆ ಕಾರಣ ಆಗ್ತಿರುವಂತದ್ದು allu arjun ಅವರ ಬಂಧನ ಆಗಿದೆ, ಮಹಿಳೆ ಸಾವನ್ನಪ್ಪಿದ್ದಾರೆ ಸಿನಿಮಾ ರಿಲೀಸಿನ ಹೊತ್ತಿನಲ್ಲಿ. ಹಾಗಾಗಿ allu arjun ಅವರಿಗೆ ನೀಡಿರುವಂತಹ ರಾಷ್ಟ್ರ ಪ್ರಶಸ್ತಿ ಹಿಂಪಡಿತಾರಾ ಅನ್ನುವಂತ ಭಾರೀ ಚರ್ಚೆ ನಡೀತಾ ಇದೆ.